ನಮಸ್ಕಾರ ಗೆಳೆಯರೆ, wind demon ಅಂದ್ರೆ ವಾಯು ರಾಕ್ಷಸ. ಪ್ರಸ್ತುತ ಪಾಕಿಸ್ತಾನದಲ್ಲಿ ಇದೇ ಹೆಸರು ಹೆಚ್ಚು ಸದ್ದು ಮಾಡ್ತಾ ಇದೆ. ಅಲ್ಲಿನ ಟಿವಿ ಡಿಬೇಟ್ಗಳಲ್ಲಿ, ಎಕ್ಸ್ಪರ್ಟ್ ಯೂಟ್ಯೂಬ್ ವಿಡಿಯೋಗಳಲ್ಲಿ ಎಲ್ಲೆಡೆ ಒಂದೇ ಹೆಸರನ್ನ ಚರ್ಚೆ ನಡೀತಾ ಇದೆ. ಅದುವೇ wind demon missile. ಹೌದು, ಇದು ಇಸ್ರೇಲಿ ಮಿಸೈಲ್ ಆಗಿದ್ದು ಇದನ್ನ ಇಸ್ರೇಲ್ನ ಇಸ್ರೇಲ್ ಏರೋಸ್ಪೇಸ್ ಇಂಡಸ್ಟ್ರೀಸ್ IAI ಅಭಿವೃದ್ಧಿಪಡಿಸಿದೆ. ಇದು ಒಂದು ಹೊಸ ಕ್ಷಿಪಣಿಯಾಗಿದ್ದು ಇತ್ತೀಚೆಗಷ್ಟೇ ಅಂದರೆ ಜುಲೈ 2024ರಲ್ಲಿ ಅನಾವರಣಗೊಂಡಿದೆ. ಅಂದ್ರೆ ಕೇವಲ 11 ತಿಂಗಳ ಹಿಂದಷ್ಟೇ ಇದು ಚರ್ಚೆಗೆ ಬಂದಿದ್ದು ಪಾಕಿಸ್ತಾನದಲ್ಲಿ ಈಗ ಇದರ ಕುರಿತು ವ್ಯಾಪಕ ಚರ್ಚೆ ನಡೀತಾ ಇದೆ. ಹಾಗೇನೆ ನೀವು ಹೇಳ್ಬಹುದು, ಇಸ್ರೇಲ್ನ ಕ್ಷಿಪಣಿ ಪಾಕಿಸ್ತಾನದಲ್ಲಿ ಯಾಕೆ ಚರ್ಚೆ ಆಗ್ತಾ ಇದೆಯಾ ಅಂತ. ಸೊ ಗೆಳೆಯರೆ, ಇದಕ್ಕೆ ಒಂದು ಕಾರಣವಿದೆ. ಇಂಡಿಯನ್ ಏರ್ಫೋರ್ಸ್ ಪ್ರಸ್ತುತ ವಿಂಡ್ ಡಿಮನ್ ಕ್ಷಿಪಣಿಯನ್ನ ಇವ್ಯಾಲ್ಯೂಯೇಟ್ ಮಾಡ್ತಾ ಇದೆ ಮತ್ತು ಅದನ್ನು ತನ್ನ ಸೇನೆಯ ಪಡೆಗೆ ಸೇರಿಸಿಕೊಳ್ಳುವುದಕ್ಕಾಗಿ ಸಿದ್ಧತೆ ನಡೆಸ್ತಾ ಇದೆ. ಹೌದು, ಭಾರತ ಈಗಾಗಲೇ ವಿಂಡ್ ಡಿಮನ್ ಅನ್ನ ಇವ್ಯಾಲ್ಯೂಯೇಟ್ ಮಾಡ್ತಾ ಇದ್ದು ಶೀಘ್ರದಲ್ಲಿ ಇಸ್ರೇಲ್ನೊಂದಿಗೆ ಈ ಕುರಿತು ಡೀಲ್ ಮಾಡಿಕೊಳ್ಳಬಹುದು ಅನ್ನೋ ಖಚಿತ ವರದಿಗಳು ಕೂಡ ಬಂದಿವೆ. ಹಾಗೂ ಇದು ಪಾಕಿಸ್ತಾನದಲ್ಲಿ ದೊಡ್ಡ ಸುದ್ದಿಯಾಗಿರುವುದಕ್ಕೆ ಕಾರಣವೆಂದ್ರೆ ಈ ಕ್ಷಿಪಣಿಯನ್ನ ವಿಶೇಷವಾಗಿ ಪಾಕಿಸ್ತಾನವನ್ನ ಚಿಕಿತ್ಸೆ ಮಾಡುವುದಕ್ಕಾಗಿ ಖರೀದಿಸಲಾಗುತ್ತಿದೆ. ಅದು ಹೇಗೆ? ಸೊ ಬನ್ನಿ ಗೆಳೆಯರೆ, ಈ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಈ ಎಲ್ಲದರ ಬಗ್ಗೆ ಡಿಟೇಲ್ ಆಗಿ ತಿಳಿದುಕೊಳ್ಳೋಣ. ಹಾಗೂ ಭಾರತ ಮತ್ತು ಇಸ್ರೇಲ್ನ ಈ ಸ್ನೇಹಕ್ಕಾಗಿ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಆಕ್ಚುಲಿ ಇದು air to surface cruise missile ಆಗಿದ್ದು ಬ್ರಹ್ಮೋ ಕ್ಷಿಪಣಿ ಅಂತ ಇದಾಗಿದೆ. ಆದ್ರೆ ಇದರ ಕೆಲಸ ಪ್ರಿಸೈಸ್ ಟಾರ್ಗೆಟಿಂಗ್. ಈ ಬ್ರಹ್ಮೋ ಕ್ಷಿಪಣಿ ನಾಶದ ಹಾವಳಿ ಸೃಷ್ಟಿಸುವುದಕ್ಕೆ ಇಲ್ಲಿ ಹೆಸರುವಾಸಿಯಾಗಿದೆ. ಅಂದರೆ ಅದು ಬಿದ್ದಲ್ಲಿ ಸುತ್ತಮುತ್ತ ಏನು ಉಳಿಯುವುದಿಲ್ಲ, ಎಲ್ಲವನ್ನ ಸುಟ್ಟು ಹಾಳು ಮಾಡುತ್ತದೆ. ಆದ್ರೆ ಇಲ್ಲಿ ಈ ವಿಂಡ್ ಡಿಮನ್ನ ಕೆಲಸ ಸ್ವಲ್ಪ ಭಿನ್ನವಾಗಿದ್ದು ಇದನ್ನ ಪ್ರಿಸಿಷನ್ಗಾಗಿ ಅಂದ್ರೆ ಅತ್ಯಂತ ನಿಖರವಾಗಿ ಹೊಡೆಯುವುದಕ್ಕಾಗಿ ವಿನ್ಯಾಸಗೊಳಿಸಲಾಗಿದೆ. ಹಾಗಾದ್ರೆ ಇದು ಎಷ್ಟು ನಿಖರವಾಗಿ ಹೊಡೆಯಬಹುದು? ಇದರ ಸರ್ಕ್ಯುಲರ್ ಎರರ್ ಪ್ರೊಬ್ಯಾಬಿಲಿಟಿ CEP ಕೇವಲ 1 ಮೀಟರ್ ಆಗಿದೆ. ಅಂದ್ರೆ ನೀವು ಕರಾಚಿಯ ಯಾವುದೇ ಒಂದು ಮನೆಯನ್ನ ಗುರಿಪಡಿಸಿದ್ರೆ ಅದು ಅದೇ ಮನೆಗೆ ತಾಗಿ ಬೀಳುತ್ತದೆ. ಏನಾದ್ರೂ ಎರರ್ ಬಂದ್ರೆ ಅದು ಕೇವಲ 1 ಮೀಟರ್ ಮಾತ್ರ, ಅಂದ್ರೆ ಆ ಮನೆಯಿಂದ 1 ಮೀಟರ್ ದೂರದಲ್ಲಿ ಅಷ್ಟೇ ಬೀಳುತ್ತದೆ. ಇದರಿಂದ ನೀವು ಇದು ಎಷ್ಟು ಪ್ರಿಸೈಸ್ ಸ್ಟ್ರೈಕ್ ಮಾಡಬಲ್ಲದು ಅಂತ ಊಹಿಸಬಹುದು. ಇದರ ಜೊತೆಗೆ ಮತ್ತೊಂದು ವಿಶೇಷತೆ ಅಂದ್ರೆ ಇದು ಮೂವಿಂಗ್ ಟಾರ್ಗೆಟ್ಗಳನ್ನ ಹೊಡೆಯುವ ಸಾಮರ್ಥ್ಯವನ್ನ ಹೊಂದಿದೆ. ಇಸ್ರೇಲ್ ಜುಲೈ 2024ರಲ್ಲಿ ಇದನ್ನ ಅನಾವರಣಗೊಳಿಸಿದಾಗ ಪ್ರದರ್ಶಿಸಿದ ವಿಡಿಯೋಗಳಲ್ಲಿ ಶತ್ರುಗಳ ಹಲವು ಟ್ರಕ್ಗಳು ಮತ್ತು ಶಸ್ತ್ರಸಜ್ಜಿತ ವಾಹನಗಳು ವೇಗವಾಗಿ ರಸ್ತೆಯಲ್ಲಿ ಚಲಿಸುತ್ತಿರುವುದನ್ನ ಇದು ಅತ್ಯಂತ ಸುಲಭವಾಗಿ ಮತ್ತು ಪರಿಣಾಮಕಾರಿಯಾಗಿ ಗುರಿಪಡಿಸಿ ನಾಶಪಡಿಸುವುದನ್ನ ಸ್ಪಷ್ಟವಾಗಿ ತೋರಿಸಿದೆ. ಹಾಗೂ ಈ ಕಾರಣದಿಂದಾಗಿಯೇ ಈ ಪಾಕಿಸ್ತಾನದಲ್ಲಿ ಹೆಚ್ಚು ಚರ್ಚೆ ಆಗ್ತಾ ಇದೆ. ಭಾರತ ವಿಂಡ್ ಡಿಮನ್ ಅನ್ನ ಪಾಕಿಸ್ತಾನದಲ್ಲಿರುವ ಉಗ್ರರನ್ನ ಗುರಿಪಡಿಸಲು ಖರೀದಿಸುತ್ತಿದೆ ಅಂತ ಅಲ್ಲಿನ ಮಾಧ್ಯಮಗಳು ಹೇಳ್ತಾ ಇವೆ. ಈ ಪಾಕಿಸ್ತಾನವು VIP ಸ್ಥಾನಮಾನ ನೀಡಿರುವ ಉಗ್ರರಾದ ಹಾಫೀಜ್ ಸೈಯದ್, ಮಸೂದ್ ಅಜರ್, ಜಕೀವುರ್ ರೆಹಮಾನ್, ಲಖ್ವಿ ಮತ್ತಿತರ ಉನ್ನತ ಉಗ್ರರು ಬುಲೆಟ್ ಪ್ರೂಫ್ ವಾಹನಗಳಲ್ಲಿ ಪ್ರಯಾಣಿಸುತ್ತಾರೆ. ಹಾಗಾಗಿ ಈ ವಿಂಡ್ ಡಿಮನ್ ಇವರನ್ನ ಗುರಿಪಡಿಸಬಹುದು. ಇಷ್ಟೇ ಅಲ್ಲದೆ ಭಾರತದ ಮೇಲೆ ದಾಳಿ ನಡೆಸುವ ಈ ಪಾಕಿಸ್ತಾನ ಸೇನೆಯ ಜನರಲ್ಗಳನ್ನು ಸಹ ನಿಖರವಾಗಿ ಗುರಿಪಡಿಸಲು ಈ ವಿಂಡ್ ಡಿಮನ್ಗಿಂತ ಉತ್ತಮವಾದದ್ದು ಯಾವುದೂ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಕೆಲವರು ಏನ್ ಪ್ರಶ್ನೆ ಮಾಡ್ತಾ ಇದ್ದಾರೆ ಅಂದ್ರೆ, ಇದರ ರೇಂಜ್ ಕೇವಲ 200 ಕಿಲೋಮೀಟರ್ ಅಷ್ಟೇ ಇದೆ, ಇದರಿಂದ ಏನ್ ಮಾಡಬಹುದು?
ಯಾಕಂದ್ರೆ ಇಲ್ಲಿ ಬ್ರಹ್ಮೋಸ್ನ ರೇಂಜ್ 400ರಿಂದ 450 ಕಿಲೋಮೀಟರ್ ಇದೆ ಅಂತ. ಆದ್ರೆ ಗೆಳೆಯರೆ, ಪಾಕಿಸ್ತಾನದಲ್ಲಿ ಉಗ್ರರು ಹೆಚ್ಚಾಗಿ ಪಾಕ್ ಆಕ್ರಮಿತ ಕಾಶ್ಮೀರ್ POKಯಲ್ಲಿ ಅಥವಾ ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದಲ್ಲಿ ಕಂಡುಬರುತ್ತಾರೆ. ಹಾಗೂ ಈ ಸಂಪೂರ್ಣ ಪ್ರದೇಶವು 200 ಕಿಲೋಮೀಟರ್ ರೇಡಿಯಸ್ ಅಲ್ಲೇ ಬರ್ತದೆ. ನಮಗೆ ಬಲೂಚಿಸ್ತಾನ ಮೇಲೆ ಅಥವಾ ಅಫ್ಘಾನಿಸ್ತಾನಕ್ಕೆ ಹೊಂದಿಕೊಂಡಿರುವ ಖೈಬರ್ ಪಖ್ತೂನ್ KPK ಪ್ರಾಂತ್ಯದ ಮೇಲೆ ದಾಳಿ ಮಾಡುವ ಅಗತ್ಯವಿಲ್ಲ. ನಮ್ಮ ಗುರಿ ಈ ರಾಜ್ಯಗಳೇ ಅಷ್ಟೇ. ಇಲ್ಲಿ ಹೆಚ್ಚಂದ್ರೆ ಪಾಕಿಸ್ತಾನದ ಕರಾಚಿ ಮೇಲೆ ದಾಳಿ ಮಾಡಬಹುದು, ಅದು ಕೂಡ 200 ಕಿಲೋಮೀಟರ್ ವ್ಯಾಪ್ತಿಯಲ್ಲೇ ಬರ್ತದೆ. ಆದ್ದರಿಂದ ಈ ವಿಂಡ್ ಡಿಮನ್ ಅನ್ನ ಯಾವ ಕೆಲಸಕ್ಕಾಗಿ ಖರೀದಿಸಲಾಗಿದೆಯೋ ಆ ಕೆಲಸವನ್ನ ಈ ರೇಂಜ್ನೊಳಗೆ ಸಂಪೂರ್ಣವಾಗಿ ಇದು ನಿರ್ವಹಿಸಬಲ್ಲದು. ಭಾರತ ಇದನ್ನು ಖರೀದಿಸುವುದಕ್ಕಾಗಿ ಮತ್ತೊಂದು ದೊಡ್ಡ ಕಾರಣವೆಂದ್ರೆ ಇದರ ಡಿಟೆಕ್ಷನ್ ಅವಾಯ್ಡೆನ್ಸ್ ಸಿಸ್ಟಮ್. ಈ ಕ್ಷಿಪಣಿಯಲ್ಲಿರುವ ಡಿಟೆಕ್ಷನ್ ಅವಾಯ್ಡೆನ್ಸ್ ಸಿಸ್ಟಮ್ ಅತ್ಯಂತ ವಿಶ್ವ ದರ್ಜೆಯಾಗಿದೆ. ಇದು ಪ್ರಪಂಚದ ಯಾವುದೇ ರೆಡಾರ್ ಸಿಸ್ಟಮ್ ಅಥವಾ ಡಿಫೆನ್ಸ್ ಮೆಕ್ಯಾನಿಸಮ್ ಅನ್ನ ಭೇದಿಸಿ ಬಹಳ ಸುಗಮವಾಗಿ ಕಾರ್ಯನಿರ್ವಹಿಸುತ್ತದೆ. ಅದಕ್ಕಾಗಿ ಇದರಲ್ಲಿ ಹಲವು ವೈಶಿಷ್ಟ್ಯಗಳನ್ನು ಕೂಡ ನೀಡಲಾಗಿದೆ. ಉದಾಹರಣೆಗೆ, ಇದು ಅತ್ಯಂತ ಕಡಿಮೆ ಎತ್ತರದಲ್ಲಿ ಹಾರುತ್ತದೆ, ಅಂದ್ರೆ ನೆಲಕ್ಕೆ ಅಂಟಿಕೊಂಡಂತೆ ಹಾರಾಟ ನಡೆಸುತ್ತದೆ. ಇದರ ಜೊತೆಗೆ ಶತ್ರುಗಳ ರೆಡಾರ್ ಮತ್ತು ಡಿಫೆನ್ಸ್ ಮೆಕ್ಯಾನಿಸಮ್ ಅನ್ನ ನಿಷ್ಕ್ರಿಯಗೊಳಿಸಲು ವಿನ್ಯಾಸಗೊಳಿಸಿದ ಸೆನ್ಸಾರ್ಗಳು ಮತ್ತು ಸೀಕರ್ಗಳನ್ನ ಇದರಲ್ಲಿ ಅಳವಡಿಸಲಾಗಿದೆ. ಅಂದ್ರೆ ಇದನ್ನ ಸ್ಟೆಲ್ತ್ ಮಿಸೈಲ್ ಅಂತ ಕರೆದ್ರೆ ಖಂಡಿತವಾಗಿಯೂ ತಪ್ಪಾಗುವುದಿಲ್ಲ. ಮತ್ತು ಈ ಕಾರಣಗಳಿಗಾಗಿ ಇದನ್ನು ವಿಶ್ವದ ಅತ್ಯುತ್ತಮ ಆಕ್ರಮಣಕಾರಿ ಕ್ಷಿಪಣಿಗಳಲ್ಲಿ ಒಂದೆಂದು ಪರಿಗಣಿಸಲಾಗ್ತಾ ಇದೆ. ಅದಕ್ಕಾಗಿಯೇ ಭಾರತವು ಇದನ್ನ ಖರೀದಿಸುವುದಕ್ಕಾಗಿ ಬಯಸುತ್ತಿದೆ. ಕೆಲವು ವರದಿಗಳ ಪ್ರಕಾರ ಇಸ್ರೇಲ್ ಕೂಡ ಇದನ್ನ ಭಾರತಕ್ಕೆ ಕೊಡೋದಕ್ಕೆ ಸಿದ್ಧವಾಗಿದೆ ಅನ್ನೋದು ಇಲ್ಲಿ ಇದು ದೊಡ್ಡ ವಿಷಯವಾಗಿದೆ. ಯಾಕಂದ್ರೆ ಸಾಮಾನ್ಯವಾಗಿ ಕೆಲವು ದೇಶಗಳು ಒಂದು ಕ್ಷಿಪಣಿಯನ್ನ ಅಭಿವೃದ್ಧಿಪಡಿಸಿದ ನಂತರ ಅವು ಸ್ವತಃ ಉತ್ತಮ ಮತ್ತು ಹೆಚ್ಚು ಸುಧಾರಿತ ಕ್ಷಿಪಣಿಯನ್ನ ಅಭಿವೃದ್ಧಿಪಡಿಸುವವರೆಗೆ, ಅಂದ್ರೆ 5ರಿಂದ 10 ವರ್ಷಗಳ ಕಾಲ ಅದನ್ನ ಯಾರಿಗೂ ಮಾರಾಟ ಮಾಡುವುದಿಲ್ಲ ಮತ್ತು ಎಕ್ಸ್ಪೋರ್ಟ್ನು ಕೂಡ ಮಾಡುವುದಿಲ್ಲ. ಆದ್ರೆ ಇಸ್ರೇಲ್ ಇದನ್ನ 11 ತಿಂಗಳ ಹಿಂದೆ, ಅಂದ್ರೆ ಸರಿಯಾಗಿ ಒಂದು ವರ್ಷವೂ ಆಗುವ ಮುನ್ನವೇ ಭಾರತಕ್ಕೆ ಮಾರಾಟ ಮಾಡುವುದಕ್ಕಾಗಿ ಸಿದ್ಧವಾಗಿದೆ. ಇದು ಈ ಎರಡು ದೇಶಗಳ ನಡುವಿನ ವಿಶ್ವಾಸದ ಮಟ್ಟವನ್ನ ತೋರಿಸುತ್ತದೆ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.